ನಗರದ ರಾಜವಾಡೆಯಲ್ಲಿ ಕನ್ನಡ ಪ್ರಕಾಶನ ಕಲಾನಿಕೇತನ ಅವರಿಂದ ಒಂಟಿ ನಡಿಗೆ ಕಾದಂಬರಿ ಲೋಕಾರ್ಪಣೆ ಭಾನುವಾರ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕಲಾವಿದರಾದ ಪುಂಡ್ಲಿಕ್ ಕಲಿಗ್ನೂರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಪ್ರಕಟಣೆಯಾದಂಥ ಲಲಿತಾ ಪವಾರ್ ಅವರ ಒಂಟಿ ನಡಿಗೆ ಬಿಡುಗಡೆ ಆಗುತ್ತಿರುವುದು ನನಗೆ ಭಾಳ ಸಂತೋಷ ಆಗಿದೆ. ಯಾಕಂದರೆ ನನಗೆ ಅಷ್ಟೇ ಅಲ್ಲ, ನನ್ನ ಪ್ರಕಾಶನಕ್ಕೆ ಒಂದು ಹೆಮ್ಮೆ, ಈ ನಾಡಿಗೆ ಒಂದು ಹೆಮ್ಮೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಈ ಈ ಈ ನೆಲ ಇದೆಯಲ್ಲ, ಇದು ಈ ರಾಜವಾಡಿ ಅನ್ನೋದು ಯಾವಾಗಲೂ ಜೀವಂತವಾಗಿರಬೇಕು, ಯಾವಾಗಲೂ ಏನು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರಬೇಕು ಅಂತ ನಾನು ಬಯಸಿದಂಥ ಮೊಟ್ಟ ಮೊದಲಿಗ ಪ್ರಜೆ ನಾನು. ಆದರೆ ಅದು ಆಗಿರಲಿಲ್ಲ, ಕಾಲಾಂತರದಲ್ಲಿ ಕಾರಣ ಬೇರೆ ಬೇರೆ ಕಾರಣಗಳಿಂದ ಆಗಿಲ್ಲ. ಇವತ್ತು ಯಶ್ ಅವರ ಆಶಯದಿಂದ ಮತ್ತು ಮಾತಾಜಿಯವರ ಆಶ್ರಯದಿಂದ ಮತ್ತು ಎಲ್ಲರ ಲಲಿತಾ ಪವಾರ್ ಅವರ ಕಳಕಳಿಯಿಂದ ಇದೆಲ್ಲ ಸಾಧ್ಯ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇರಲಿ. ಈ ಕನ್ನಡ ಪ್ರಕಾಶನ ಇದು 1989ರಲ್ಲಿಯೇ ಇದು ಪ್ರಾರಂಭ ಆಗಿದೆ. ಇದರಿಂದ ಈವರೆಗೂ 25 ಕೃತಿಗಳು ಪ್ರಕಟ ಆಗಿದ್ದಾವೆ. ಇದರಲ್ಲಿ ಬಹಳ ಮುಖ್ಯ ಕೃತಿಗಳನ್ನು ಮಾತ್ರ ನಾನು ನನ್ನ ಒಂದು ಬೆಕ್ಕಿನ ನಡಿಗೆ ಅನ್ನುವಂಥದ್ದು, ಅಂಗೈಯಲ್ಲಿ ಆಕಾಶ ಅನ್ನುವಂಥದ್ದು, ಆನಂತರ ಹೀಗೆ ಮಾಯದ ಆಟ ಅನ್ನುವಂಥದ್ದು, ಈ ರೀತಿ ಬೇರೆ ಬೇರೆ ಕೃತಿಗಳು ಅದರ ಆ ಪ್ರಕಾಶನದ ಅಡಿಯಲ್ಲಿ ಬಿಡುಗಡೆ ಆಗಿದ್ದಾವೆ. ನಮ್ಮ ಪ್ರಕಾಶನದಲ್ಲಿ ಬಿಡುಗಡೆ ಆಗೋದಾದಂಥ ಎರಡು ಮೂರು ಕೃತಿಗಳಿಗೆ ಸಾಹಿತ್ಯ ಅಕಾಡೆಮಿ ಬಹುಮಾನ ಮತ್ತು ಪುಸ್ತಕ ಪ್ರಾಧಿಕಾರದ ಬಹುಮಾನ ಮತ್ತು ಬೇರೆ ಬೇರೆ ಬಹುಮಾನಗಳನ್ನು ನನ್ನ ಏನು ನಮ್ಮ ಪ್ರಕಾಶನದ ಕೃತಿಗಳು ಏನು ಪಡೆದಿವೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಒಂದು ಕೃತಿ ಜನಮಾನಸದಲ್ಲಿ ನೆಲೆ ನಿಂತಾಗ ಅದಕ್ಕೊಂದು ಬೆಲೆ ಬರ್ತದೆ. ಯಾಕಂದರೆ ಒಬ್ಬ ಲೇಖಕ ಎಷ್ಟೊಂದು ಅದಕ್ಕೊಂದು ಶ್ರಮವಹಿಸಿ ಭಾಳ ಒಂದು ಕಾಳಜಿಯಿಂದ ಒಂದು ಕೃತಿಯನ್ನು ಸೃಷ್ಟಿ ಮಾಡಿರ್ತಾನೆ. ಅದು ಜನರಿಗೆ ತಲುಪಿದಾಗ ಮತ್ತು ಅದಕ್ಕೊಂದು ಮನ್ನಣೆ ದೊರೆತಾಗ ಅದು ಪ್ರಕಟಿಸಿದಂಥ ಪ್ರಕಾಶಕರಿಗೂ ಬರೆದಂಥ ಲೇಖಕರಿಗೂ ಅದೊಂದು ಶ್ರೇಯಸ್ಸು ಮತ್ತು ಅವರ ಮುಂದಿನ ಹೆಜ್ಜೆಗಳಿಗೆ ಅದು ದಾರಿ ಆಗುತ್ತಾ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಈ ನಮ್ಮ ಕನ್ನಡ ನಾಡು ಮತ್ತು ಕನ್ನಡ ಸಾಹಿತ್ಯ ಎಷ್ಟು ಶ್ರೀಮಂತವಾದ್ದು ಅಂತ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಆದರೂ ಒಂದು ಪ್ರಸ್ತಾವಕ್ಕೆ ಒಂದು ಮಾತನ್ನು ಹೇಳಿ ನನ್ನ, ಯಾಕಂದ್ರೆ ತುಂಬ ಜನ ಮಾತಾಡೋರಿದ್ದಾರೆ ಮತ್ತು ಅವರಿಗೆಲ್ಲ ಅವಕಾಶ ಸಿಗಬೇಕಾಗಿದೆ. ನಮ್ಮ 8ನೇ ಶತಮಾನದಲ್ಲಿ ಕುಮುದೇಂದು ಅಂತನ್ನುವಂಥ ಒಬ್ಬ ಬಹಳ ದೊಡ್ಡ ಕವಿ ಇಲ್ಲಿ ಆಗೋಗ್ತಾನೆ. ಆ ಕವಿ ಏನು ಬರೀತಾನೆ ಅಂತಂದರೆ, ಏನು ಅಂಕಲಿಪಿ ಅನ್ನುವಂಥ ಕೃತಿಯನ್ನು ಬರೀತಾನೆ 8ನೇ ಶತಮಾನದಲ್ಲಿ. ಅದು ಹೇಗಿದೆ, ಆ ಕೃತಿಯ ವಿಶೇಷತೆ ಏನು ಅಂತಂದರೆ, ಅದು ಅಂಥ ಕೃತಿ ಇಡೀ ಜಗತ್ತಿನಲ್ಲಿ ಈ ಹಿಂದೆನೂ ಇರಲಿಲ್ಲ, ಮುಂದೂ ಬರೋ ಸಾಧ್ಯತೆಗಳಿಲ್ಲ. ಯಾಕಂದರೆ ಅದು ಅಷ್ಟು ಅದ್ಭುತವಾದಂಥ ಕೃತಿ. ಆ ಅಂಕಲಿಪಿ ಹೇಗಿತ್ತು ಅಂತಂದರೆ, ಕುಮುದೇಂದು ಬರುವಂಥ ಅಂಕಲಿಪಿ ನೀವು ನಾವೆಲ್ಲ ನಮಗೆಲ್ಲ ಗೊತ್ತಿದೆ ಅಂಕಲಿಪಿ ಅಂದರೆ ಅಂಕಿಗಳನ್ನೇ ಇಟ್ಕೊಂಡು ಗ್ರಂಥವನ್ನು ರಚನೆ. ಅದು ಸಾಮಾನ್ಯ ಅಕ್ಷರಗಳಲ್ಲ, ಅಂಕಿಗಳನ್ನೇ ಇಟ್ಕೊಂಡು ಗ್ರಂಥಗಳನ್ನ ರಚನೆ ಮಾಡುವಂಥ ಕೃತಿ ಅದು. ಅದನ್ನು ಹೀಗೆ ಓದಿದರೆ ಕನ್ನಡದಲ್ಲಿ, ಹೀಗೆ ಓದಿದರೆ ತೆಲುಗಿನಲ್ಲಿ, ಹೀಗೆ ಓದಿದರೆ ಮಲಯಾಳಂನಲ್ಲಿ, ಹೀಗೆ ಓದಿದರೆ ಏನೋ ಬೇರೆ ಬೇರೆ ಭಾಷೆಯಲ್ಲಿ ಅದು ಅರ್ಥ ಆಗ್ತಾ ಹೋಗ್ತದೆ. ಇದು ಇಂಥ ಕೃತಿ ಇಡೀ ನಾಡಿನಲ್ಲಿ, ಇಡೀ ಜಗತ್ತಿನಲ್ಲಿ ಎಲ್ಲೂ ಬಂದಿಲ್ಲ. ಯಾಕಂದರೆ ಆ ಕೃತಿಯ ವ್ಯಾಪ್ತಿ ನೋಡಿರಿ, ಇವತ್ತು ಸಣ್ಣದಲ್ಲ ಅದು. ಯಾಕಂದರೆ ಹೀಗೆ ಓದಿದರೆ ಕನ್ನಡ, ಹೀಗೆ ಓದಿದರೆ ತೆಲುಗು, ಹೀಗೆ ಓದಿದರೆ ಮಲಯಾಳಮ್ಮು, ಹೀಗೆ ಓದಿದರೆ ಏನೋ ತಮಿಳು, ಹೀಗೆ ಹಲವಾರು ಸುಮಾರು ಅವನಿಗೇನೆ 80 ಭಾಷೆಗಳು ಬರ್ತಿತ್ತು ಅಂತ ಏನು ಅಂತ ಸಂಶೋಧಕರು ಗುರುತಿಸ್ತಾರೆ. ಬಹುಶಃ 80 ಅನ್ನೋ ಸಂಖ್ಯೆಯಲ್ಲಿ ಇನ್ನೂ ಹೆಚ್ಚಿರ್ಬೋದು. ನಾನು ಈ ಕ್ಷಣಕ್ಕೆ ಅದು ನೆನಪಾಗ್ತಿಲ್ಲ.
ಲಲಿತಾ ಪವಾರ್ ಅವರ ಒಂಟಿ ನಡಿಗೆ ಕಾದಂಬರಿಯನ್ನು ಕದಳಿ ಮಹಿಳಾ ವೇದಿಕೆ ಅಧ್ಯಕ್ಷೆ ಶ್ರೀಮತಿ ಮಂಜುಳಾ ಈಶ್ವರಪ್ಪ ರೇವಡಿ ಲೋಕಾರ್ಪಣೆ ಮಾಡಿ ಮಾತನಾಡಿದರು.
ರಾಜವಾಡೆಯಲ್ಲಿ ನಡೆದಂಥ ಈ ಕಾರ್ಯಕ್ರಮ ನಿಜವಾಗಲೂ ಇತಿಹಾಸದಲ್ಲಿ ನೆನಪುಳಿಯುವಂಥ ಒಂದು ಕಾರ್ಯಕ್ರಮವಾಗಿ ಹೊರಹೊಮ್ಮಲಿ. ಯಾಕಂದ್ರೆ ಮಹಿಳೆಯರಿಗೆ ಅತ್ಯಂತ ಅವರ ಜೀವನಕ್ಕೆ ಹತ್ತಿರವಾಗುವಂಥ ಈ ಒಂದು ಪುಸ್ತಕ ಅವತ್ತು ಓದಲಿಕ್ಕೆ ನನಗೆ ಮೇಡಮ್ ಅವ್ರು ಕೊಟ್ಟಾಗ ಓದುತ್ತಿರುವಾಗ ಪುಸ್ತಕ ಇದನ್ನು ಮುಗಿಸೇ ಕೆಳಗಿಡಬೇಕಪ್ಪ ಅನ್ನುವಂಥ ಅಭಿರುಚಿಯನ್ನು ನಾನು ಆ ಪುಸ್ತಕದಲ್ಲಿ, ಲೇಖನದಲ್ಲಿ ಕಂಡೆ. ಯಾಕಂದ್ರೆ ಒಬ್ಬ ಮಹಿಳೆ ಅವ್ರು ನಿಜವಾಗ್ಲೂ ಅವರಿಗೆ ಮದುವೆ ಆಗಿಲ್ಲ, ಸಂಸಾರದ ಅನುಭವ ಇಲ್ಲ, ಮಕ್ಕಳಿಲ್ಲ, ಮರಿ ಇಲ್ಲ, ಯಾವುದೂ ಇಲ್ಲ. ಆದರೂ ಇದು ಇಂಥ ಒಂದು ಪುಸ್ತಕ ಬರೆದಾರ ಹೆಂಗಂತಂದ್ರೆ ಅದು ನಮ್ಮ ಜೀವನಕ್ಕೆ ಎಷ್ಟೊಂದು ಅನುಭವವನ್ನು ಕೊಡ್ತದಂದ್ರೆ ಅದು ನಿಜವಾಗ್ಲೂ ಇದು ನಂದ ಏನೋ, ಇದು ನನ್ನ ಜೀವನಕ್ಕೆ ಅನ್ವಯಿಸ್ತೈತೋ ಏನೋ ಅನ್ನುವಷ್ಟರ ಮಟ್ಟಿಗೆ ಅದು ಆಳವಾಗಿ ಓದುವಂಥ ಒಂದು ಲೇಖನ ಅಂತ ನನಗನ್ನಿಸ್ತು. ಒಬ್ಬ ಒಂಟಿ ಮಹಿಳೆ, ಪುರುಷ ಅಸಹಾಯಕನಾಗಿ ಕೈ ಬಿಟ್ಟು ಹೋಗ್ಬಿಡ್ತಾನೆ, ಸಡನ್ಲಿ ನಿರ್ಧಾರ ತಗೋತಾನೆ. ಆತ್ಮ ಒಂದು ಧೈರ್ಯ ಅವನಿಗೆ ಇರುವಲ್ಲ. ಮಹಿಳೆಗೆ ಇರುವಷ್ಟು ಆತ್ಮಧೈರ್ಯ ನಿಜವಾಗ್ಲೂ ಪುರುಷನಿಗೆ ಇಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಈ ಮಹಿಳೆಯರು ಹೆಂಗಂದ್ರೆ ಕಲ್ಲು ಬಂಡಿದ್ದಂಗೆ, ಏನು ಬಂದರೂ ಎದುರಿಸೋದು, ಎಂಥ ಕಲ್ಲು ಬಂಡಿ ಇದ್ರೆ ಪುಡಿ ಪುಡಿ ಮಾಡೋದು. ಇದು ಜೀವನನ ಹಂಗಲ್ಲ ಅಂತ ನಾವು ಅನ್ಕೊಂಡು ಬಿಡ್ತೀವಿ. ನಾವೇನು ಅನ್ಕೋತೀವಿ ಅಂದ್ರೆ ನಾವು ಹೆಂಗಿದ್ರು ಬದುಕಬೇಕಲ್ಲಪ್ಪ, ಹುಟ್ಟೇವಂದ್ರೆ ಜೀವನ ಮಾಡಬೇಕಲ್ಲ, ಯಾವ ರೀತಿ ಆದರೂ ಇದು ಭೂಮಿಗೆ ಬಂದೇವಂದ್ರೆ ನಮ್ದು ಏನದ ದಡ ಸೇರ್ಲೇಬೇಕಲ್ಲ ಅನ್ನುವಂಥ ದೃಢ ನಿರ್ಧಾರ ನಾವು ತಗೋತೀವಿ. ಆದ್ರೆ ಪುರುಷರು ಹಂಗಲ್ಲ, ಸಡನ್ಲಿ ನಿರ್ಧಾರ ತಗೋತಾರೆ. ಹಿಂದೇನು ಮುಂದೇನು, ನಾನು ಬಿಟ್ಟು ಹೋದ್ರೆ ಏನಾಕೈತಿ ಏನಿಲ್ಲ, ಯಾವುದೊಂದು ಅವ್ರು ವಿಚಾರ ಮಾಡಂಗಿಲ್ಲ. ನಾನಿಷ್ಟು ಬಂದೀನಿ, ಇಷ್ಟು ಮುಗೀತು, ಮುಂದಿಂದ ಅವ್ರು ಏನಾರ ಯಾಕೆ ಮಾಡೋಲ್ರಿ.
ಅನ್ನುವಂಥ ನಿರ್ಧಾರಕ್ಕೆ ಪುರುಷರು ಬರ್ತಾರೆ. ಆದ್ರೆ ಮಹಿಳೆ ನಿಜವಾಗ್ಲೂ ಇವತ್ತು ಸಮಾಜದಲ್ಲಿ ಮಾದರಿಯಾಗಿ ನಿಲ್ಬೇಕಾದ್ರೆ, ಈ ಸಮಾಜದಲ್ಲಿ ತನ್ನ ಮಕ್ಕಳನ್ನು ದಡ ಸೇರಿಸ್ಬೇಕಾದ್ರೆ, ತಾನೂ ಕೂಡ ಒಂಟಿ ನಡಿಗೆಯನ್ನು ನಡಿಬೇಕಾದ್ರೆ ಎಷ್ಟೊಂದು ಕಷ್ಟಗಳು, ಎಷ್ಟೊಂದು ಅವಮಾನಗಳು, ಎಷ್ಟೊಂದು ಸೋಲು ಗೆಲುವುಗಳು ಬರ್ತಾವ ಅನ್ನೋದಕ್ಕೆ ಈ ಲೇಖನ ನಿಜವಾಗಲೂ ಅದಕ್ಕೆ ಕನ್ನಡಿ ಅಂತ ಇದ್ದಂಗೆ ಐತಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಇಂದಿನ ಕಾದಂಬರಿ ಲೋಕಾರ್ಪಣೆ ಕಾರ್ಯಕ್ರಮದ ಕೇಂದ್ರ ಬಿಂದು ಕಾದಂಬರಿಕಾರರಾದ ಲಲಿತಾ ಪವಾರ್ ಪುಸ್ತಕ ಕುರಿತು ಮಾತನಾಡಿದರು.
ಬಂದು ನೋಡ್ ತಂಗಿ, ಕದ ತೆಗಿ ಅಂತ ಹೇಳ್ತಿದ್ರು. ಅಂಥ ಒಂದು ಶಾರ್ಪ್ ಮೈಂಡ್ ಅವ್ರದ್ದು. ಅವರು ಅಂಥವ್ರು ಇದ್ರು ಸಹಿತ ಅವ್ರ ಸೊಸೆಯಂದ್ರು, ನಮ್ಮ ಅಣ್ಣನ ಹೆಂಡ್ರು, 250 ಕವನಗಳನ್ನು ಬರೆದಿದ್ದೆ ನಾನು. ಆ ಡೈರಿಗಳೊಳಗೆ LIC ಅವರು ಎಲ್ಲ ಕೊಟ್ಟಿದ್ದಂಥ ಡೈರಿ ಒಳಗೆ 250 ಕವನಗಳನ್ನು ಬರೆದಿಟ್ಟಿದ್ದೆ. ಬರೆದಿಟ್ಟಿದ್ದನ್ನು ನೀರೊಳಗೆ ಹಾಕಿ ಸುಟ್ಟರು. 250 ಕವನ ಅವು ನಮ್ಮ ಮಕ್ಕಳಿದ್ದಂಗೆ ಅವು. ನನಗೆ ತಾಣ ಎಲ್ಲೆ ಅಂದ್ರೆ ಬರೆಯೋದು ಶಾಲೆಯೊಳಗಂತೂ ಆಗ್ತಿದ್ದಿಲ್ಲ. ಮಕ್ಕಳ ಜೊತೆ ನಾ ಆಟ ಆಡ್ತಿದ್ದೆ, ಪಾಠ ಮಾಡ್ತಿದ್ದೆ, ಎಲ್ಲ ಅಲ್ಲಂತೂ ಸಮಯ ಸಿಗ್ತಿರ್ಲಿಲ್ಲ. ನಾನು ಊರಿಗೇನು ಓಡಾಡ್ತಿದ್ದೆಲ್ಲ, ಬಸ್ ಏನಾರ ಲೇಟ್ ಆತಂದ್ರೆ ನಂಗೆ ಭಾಳ ಖುಷಿ. ಯಾಕಂದ್ರೆ ಒಂದು ಕವನನಾದರೂ ಬರಿಬೋದು ನಾನು ಅಂತ. ಮೊಟ್ಟ ಮೊದಲ ಕವನನ ಯಾವಾಗ ಅಂತ ಬರೆದಿದ್ದು ಅಂದ್ರೆ 1987ರೊಳಗೆ. ಆ ಕವನ ಬರೆದು ಒಬ್ರಿಗೆ ತೋರಿಸಿದೆ. ನಮ್ಮಂಥವ್ರ ಕವನ ಪತ್ರಿಕೆ ಒಳಗೆ ಬರಂಗಿಲ್ಲ, ನಿಮ್ದು ಬರ್ತಾನ ಅಂದ್ರು. ನಂಗೆ ಮಾರ್ದಾನಿ ಪತ್ರಿಕೆ ಒಳಗೆ ಬಂತದು. ಲಂಕೇಶ ಪತ್ರಿಕೆ ಅಷ್ಟೇ ಪ್ರಸಿದ್ಧವಾದಂಥ ಪತ್ರಿಕೆ ಅದು. ಆ ಪತ್ರಿಕೆಗೆ ಮಾರ್ದಾನಿ ಪತ್ರಿಕೆ ಬಂತು. ಅದಕ್ಕೆ ಕಳಿಸಿದೆ ನಾನು ಅದನ್ನು, ನೋಡೋಣ ಫಸ್ಟ್ ಬರ್ದಿನಲ್ಲ, ಬಂದ್ರೆ ಬರಲಿ ಬಿಟ್ಟರೆ ಬಿಡಲಿ ನೋಡೋಣ ಅಂಥೇಳಿ ಕಳಿಸಿದಾಗ ಏನಾಯಿತು ಅಂದ್ರೆ ಅದು ಸೆಲೆಕ್ಷನ್ ಆಯಿತು, ಅದು ಪ್ರಕಟ ಕೂಡ ಆಯಿತು. ಅವಾಗ ನನಗೆ ಏನಾಯಿತು ಅಂದರೆ ಇನ್ನಷ್ಟು ಉತ್ಸಾಹ ಬಂತು. ಉತ್ಸಾಹ ಬಂದು ನಾನು ಏನು ಮಾಡಿದೆ, ಬಸ್ ಸ್ಟ್ಯಾಂಡ್ನಾಗ ಕೂತ್ರು ಸಾಕು ಬರೇ ಬರೀದು, ಯಾರು ನೋಡಿದವರೆಲ್ಲ ಈ ಹುಚ್ಚು ಏನು ಬರ್ತಿತ್ತೇನ ಅಂತ ಅನ್ನುವಷ್ಟರ ಮಟ್ಟಕ್ಕೆ ಬರೀತಿದ್ದೆ ನಾನು. ಅಲ್ಲಿ ಕೂತ್ರು, ಊರಾಗ ಕೂತ್ರು ಬರಿತಿದ್ದೆ, ಈ ಗಜೇಂದ್ರಗಡದಾಗ ಕುಂತರು ಬರಿತಿದ್ದೆ. ಆವಾಗ ನಮ್ಮ ಊರಿಗೆ ಹೋಗಕ್ಕೆ ಒಂದೇ ಒಂದು ಬಸ್ ಇತ್ತು, ಕೂಡ್ಲಿಗೆ ಬಸ್ ಅಂತ, ಬಾಗಲಕೋಟೆ ಕೂಡ್ಲಿಗೆ ಬಸ್. ಅದು ಕೆಲವು ಸಲ ಏನಾಕಿತ್ತು ಅಂದ್ರೆ ನಮ್ಮ ಸಾಲ ಬಿಡೋಕ್ಕಿಂತ ಮುಂಚೆಗೆ ನಾವು ಹೋಗ್ಬಿಟ್ಟಿರೋದು, ನಾನು ಟಾಟಾ ಮಾಡಿ ಹೋಗ್ಬಿಟ್ಟಿರೋದು. ಅವಾಗ ಏನಾಗಿರ್ತಿತ್ತು ಅಂತಂದ್ರೆ ಬಸ್ ಸ್ಟ್ಯಾಂಡ್ನಾಗ ವಸ್ತಿ ಉಳಿತಿದ್ದೆ ನಾನು. ಆಮೇಲೆ 6:30 ಬಸ್ಸಿಗೆ ಹೋಗ್ತಿದ್ದೆ. 6:30 ಬಸ್ಸಿಗೆ ಹೋಗಿ ಸ್ನಾನ ಗೀನ ಮಾಡಿ ರೆಡಿಯಾಗಿ ಮತ್ತೆ ವಾಪಸ್ ನಾನು ಸ್ಕೂಲಿಗೆ ಬರಬೇಕಿತ್ತು. ಅದೇ ಬಸ್ಸಿಗೆ ನಾವು ವಾಪಸ್ 7:30ಗೆ ಬರಬೇಕಿತ್ತು. ಅವಾಗ ಐತಲ್ಲ, ರಾತ್ರಿ ಕುಂತ್ನಿ ಅಂತಂದ್ರೆ ನಿದ್ದೆ ಮಾಡ್ತಿದ್ದಿಲ್ಲ ನಾನು. ಬಹುಶಃ ಒಂದು 7-8 ಕವನಗಳನ್ನು ಬರಿತಿದ್ದೆ ಅಲ್ಲಿ ಕುತ್ಕೊಂಡು ಬಸ್ ಸ್ಟ್ಯಾಂಡ್ನಾಗನ. ಹೀಗಾಗಿ ನನ್ನ ಸಾಹಿತ್ಯ ಕೃಷಿ ನಡೀತು. ಅದು ಸುಟ್ಟು ಹಾಕಿದಾಗ ನನಗೆ ಭಾಳ ನಿರಾಶೆ ಆಯ್ತು. ನಾನು ಬಿಟ್ಬಿಟ್ಟಿದ್ದೆ, ಬರೀದನ್ನು ಬಿಟ್ಬಿಟ್ಟಿದ್ದೆ. ಕೆಂಚರೆಡ್ಡಿ ಸರು, ಗೊರವರ್ ಸರು, ಆಮೇಲೆ ಪುಂಡ್ಲಿಕ್ ಸರು, ಅವರೆಲ್ಲರೂ ಏನಂತಿದ್ರಂದ್ರೆ, ಅವ್ರ ಪುಂಡ್ಲಿಕ್ ಅವ್ರ ಮಿಸಸ್ಸು ಎಲ್ಲರೂ ಸಂಖ್ಯೆ ಸಿಕ್ಕರು ಸಾಕು, ಏನು ಬರ್ತ್ರಿ, ಬರ್ರೇನು ಕವನ ಬರ್ದಿರ, ಕತೆ ಬರ್ದಿರ, ಏನು ಕಾದಂಬರಿ ಬರ್ದಿರ ಅಂತ ಕೇಳ್ತಿದ್ರು ಅವರು. ಆಮೇಲೆ ಕೆಲವೊಂದು ಗೆಳತಿಯರು ನಿಂಗೆ ಹಿಂಗೆ ಅದಾರ, ದೂರದೊಳಗಿದ್ರು ಸಹಿತ ಏನು ಬರ್ತೀನಿ ನೀನು, ಆಯ್ತಾ ಇಲ್ಲ, ಎಷ್ಟು ದಿನ ಬರೀತಿದ್ದಿ, ಎಷ್ಟು ದಿನ ಮಾಡ್ತೀಯ ಅದನ್ನು ಪ್ರಕಟ ಮಾಡಕ್ಕ ಅಂತ ಕೇಳ್ತಿದ್ರು.
ಆ ಬರೆದಿಟ್ಟಂಥ ಈ ಕಾದಂಬರಿಯನ್ನು ಪ್ರಕಟ ಮಾಡೋಕ್ಕಾಗ್ಲಾರ್ದಾಗ ನನ್ನ ಒಂದು 5 ಮಂದಿ ಶಿಷ್ಯಂದ್ರಿಗೆ ಹೇಳಿದೆ, ಒಬ್ಬಂಗೆ ಹೇಳಿದೆ ನಾನು ಫೋನ್ ಮಾಡಿ, ತಮ್ಮ ನಂದು ಹಿಂಗಾಯ್ತು ಏನು ಮಾಡಲಿ ಅಂದೆ. ಅಂದ್ಕೊಳ್ಳೇನ ಆತ ಏನಂದ, ಏ ಟೀಚರ್ ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ, ನಾವೆಲ್ಲ ಮಾಡ್ತೀವಿ ಅದನ್ನು ಅಂತಂದರು. 5 ಜನ ಸೇರಿ ನಮ್ಮ ಮನೆಗೆ ಬಂದು ಸ್ವತಃ ಬಂದು ರೊಕ್ಕ ಕೊಟ್ಟು ಇದನ್ನು ಪಬ್ಲಿಷ್ ಮಾಡಲೇಬೇಕ್ರಿ ನೀವು ಅಂತಂದ್ರು. ಅವಾಗ ಹೋಗಿ ನಾನು ಅದನ್ನು ಮಾಡಿದೆ. ಅಲ್ಲ, ಮಾಡಬಹುದಿತ್ತು, ಈ ಕೆಲಸನ ಮೊದಲ ಮಾಡ್ಬೋದಿತ್ತು, ಆದ್ರೆ ಮಕ್ಳಿಗೆ ಹೇಳಬಾರ್ದು ಅನ್ನೋ ಉದ್ದೇಶದಿಂದ ನಾನು ಸುಮ್ಮನೆ ಇದ್ದೆ. ಆದ್ರೆ ಅವ್ರು ನನ್ನ ಮಕ್ಕಳು ಬಿಡಲಿಲ್ಲ. ಆಮೇಲೆ ನಾನು ಭಾಳ ಭಾಗ್ಯಶಾಲಿ. ನಾನು ನಮ್ಮ ಸ್ಕೂಲ್ನೊಳಗೆ ಒಂದು 6 ಜನ ಲೇಡೀಸ್ ಟೀಚರು, ಅದ್ರೊಳಗೆ ನಾನು ಅಂತೂ ಭಾಳ ಭಾಗ್ಯಶಾಲಿ. ನಾನು ನಿಜವಾಗಿ ಅದು ದೇವರ ಆಶೀರ್ವಾದನೋ ನನ್ನ ಹಿರಿಯರ ಆಶೀರ್ವಾದನೋ ಗೊತ್ತಿಲ್ಲ. ನಾನು ರಿಟೈರ್ಡ್ ಆದ ಒಂದೂವರೆ ತಿಂಗಳಿಗೆ ನಂದೊಂದು ಹುಡುಗ ಬಂದು ಮನೆಗೆ ಬಂದು, ಟೀಚರ್ ತಪ್ಪು ತಿಳಿಬೇಡ್ರಿ, ನಿಮ್ಗೆ ಗಂಡ ಮಕ್ಕಳು ಇದ್ರೆ ನಾ ಕೇಳ್ತಿದ್ದಿಲ್ಲ, ಆದ್ರೆ ನಿಮ್ಗೆ ಯಾರೂ ಇಲ್ಲ ಅಂತ ನಾ ಕೇಳಾಕತ್ತೀನಿ, ನಾನು ನಿಮ್ಮ ಮಗ ಅಂತ ತಿಳ್ಕೊಳ್ರಿ, ನಿಮ್ಗೆ ತಿಂಗಳಿಗೆ ಖರ್ಚಿಗೆ ಎಷ್ಟು ಬೇಕು ನಾ ಫೋನ್ಪೇ ಮಾಡ್ತೀನಿ ಹೇಳ್ರಿ ಅಂತ. ಇಂಥ ಭಾಗ್ಯಶಾಲಿ ಯಾರು ಇರ್ತಾರೆ ಹೇಳ್ರಿ ನೋಡೋಣ. ನನ್ನಷ್ಟು ಭಾಗ್ಯಶಾಲಿ ಯಾರು? ನಮ್ಮ ಮನೆಯೊಳಗೆ ಭಾಳ ನೊಂದೇನು ನಾನು, ಸಂಸ್ಥೆದೊಳಗೂ ಭಾಳ ನೊಂದೀನಿ, ಆದ್ರೆ ನನ್ನ ಮಕ್ಕಳು ಮಾತ್ರ ಬಂಗಾರದಂಥವ್ರು. ಎಲ್ಲರಿಗೂ ಮಕ್ಕಳದ್ದು ಲಿಮಿಟ್ ಐತಿ. ಹೇಳ್ರಿ, ಒಂದು ಹೆಂಡ್ರಿ ಒಂದು ಗಂಡ್ರಿ ಅಂತಾರೆ, ಅಥವಾ ಒಂದು ಗಂಡ್ರಿ ಒಂದು ಹೆಂಡ್ರಿ ಅಂತಾರೆ. ನನಗೆ 3628 ಮಕ್ಕಳದಾವು, ನಂಬ್ತೀರಾ? ಗಜೇಂದ್ರಗಡದೊಳಗೆ ಅದಾರ.
ಇನ್ನು ಈ ಕಾರ್ಯಕ್ರಮ ಉದ್ದೇಶಿಸಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ BA Kenchareddy ಮಾತನಾಡಿದರು.
ಇಲ್ಲಿ ಕಾದಂಬರಿಕಾರರು ಇಲ್ಲಿ ಅದಾರ. ನಮ್ಮ ಸಂಗಾತದ ಕೊರವರವರು 8 ಕಾದಂಬರಿಗಳನ್ನು, ಕತೆ ಮತ್ತು ಕಾದಂಬರಿಗಳನ್ನು ಹಿಡಿದು 3 ಕಾದಂಬರಿ, ಆಮೇಲೆ 5 ಕಥಾ ಸಂಕಲನಗಳ ಕೊಟ್ಟಾರವರು. ಅದೇ ರೀತಿಯಾಗಿ ಪುಂಡ್ಲಿಕ್ ಅವರು ಸುಮಾರು ಒಂದು 18-20 ಕೃತಿ ಅದಾವರು, ಇವೆಲ್ಲ ಸೇರಿಕೊಂಡು. ಹಿಂಗ ಇಲ್ಲೇ ಸಾಹಿತ್ಯಿಕ ಒಂದು ಚಟುವಟಿಕೆ ಅವ್ಯಾಹತವಾಗಿ ನಡೆದುಕೊಂಡು ಬಂದಿದೆ. ಹಿಂದೊಬ್ಬರು ಮುದೇನೂರು ಶಂಕರಪ್ಪ ಅಂತಿದ್ರು. ಆತೇನಿಲ್ಲ, ಒಂದು ಪತ್ರಿಕೆ ಮಾಡಿದ್ದೀನಿ ಇಲ್ಲಿ ಗಜೇಂದ್ರ ಪ್ರಭಾ ಅಂತ. ಆ ಪತ್ರಿಕೆಗೆ ಹಂಗ ಆತ ಬರ್ಕೊಂತ ಹೋಗಿದ್ದ, ಅದು ಪ್ರಿಂಟ್ ಹಾಕೊಂತ ಹೋಗಿತ್ತು ಅಂತಿದ್ದದಿಲ್ಲ ಏನಿಲ್ಲ. ಅಷ್ಟು ಪರ್ಫೆಕ್ಟಾಗಿ ಒಬ್ಬ ನೇಕಾರ 7ನೇ ಕಲ್ತಂಥವ್ರು ಮುದೇನೂರು ಶಂಕರಪ್ಪ ಅಂತ. ಅದೇ ರೀತಿಯಾಗಿ ಸಾಹಿತ್ಯ ಇಷ್ಟು ಏನ್ರಿ ನಡೆದು ಬಂದದಾಗ. ಅದಕ್ಕೆ ಸಾಹಿತ್ಯಕ್ಕೆ ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮೂರು ವಾಚನಾಲಯ. ಅಲ್ಲಿ ನಮ್ಮ ಪತ್ತಾರವ್ರ ತಂದೆಯವರಿದ್ದರು. ಭಾಳ ಮುಂಜಾನೆಯಿಂದ ಸಂಜೆ ಮಟ್ಟ ಪುಸ್ತಕ ಕೊಡೋದು ಮತ್ತು ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಅಂತ ಒಂದು ವಾತಾವರಣ ಇಲ್ಲೈತೆ. ಈಗಾದರೂ ಸಾಕಷ್ಟು ಕಾದಂಬರಿಕಾರರು ಅದಾರ. ನಮ್ಮ ಇನ್ನಿದ್ರು ಮಲ್ಲಿಕಾರ್ಜುನ ಕುಂಬಾರ ಇದ್ದಾರೆ. ಆಮೇಲೆ ಇಲ್ಲಿ ಶರಣಪ್ಪ ಬೇವಿನಕಟ್ಟಿ, ಆತನು ಕೂಡ ಕಾದಂಬರಿ ಓದೋನು, ಒಳ್ಳೆಯ ಕವಿ ಕೂಡ. ಹಿಂಗೆ ಒಂದು ಒಳ್ಳೆಯ ವಾತಾವರಣ ಐತೆ. ಈಗ ನಮ್ಮ ಮಂಜುಳಾ, ಅಯ್ಯೋ ಸಾರಿ, ನಮ್ಮ ಮೇಡಮ್ ಅವರು ಲಲಿತಾ ಪವಾರ್ ಅವರು ಕಾದಂಬರಿ ಅವ್ರು ಹೇಳ್ದಂಗೆ ಭಾಳ ಸರಳವಾಗಿ ಓದಿಸ್ಕೊಂಡು ಹೋಗ್ತಕ್ಕಂಥ ಕಾದಂಬರಿ. ಆಮೇಲೆ ಒಬ್ಬ ಅದೇನಂತಾರೆ, never go against the best light you have and try to see that light should not be a darkness ಅಂತೇಳಿ ತಮ್ಮದೇ ಆದಂಥ ಒಂದು ನಡಿಗೆ, ಒಂಟಿ ನಡಿಗೆ ಅದರಲ್ಲೇ ಎದ್ದು ಕಾಣ್ತೈತೆ. ಮತ್ತು ಇದು ಭಾಳ ಒಂದು ನನಗನ್ಸಿದ ಮಟ್ಟಿಗೆ ಈಗೇನು ನಮ್ಮ ಸಾಮಾಜಿಕ ಸಂಸ್ಥೆ ಮ್ಯಾರೇಜ್ ಅಂತ ಏನೈತೆ, ಮದುವೆ ಅನ್ನೋದು ಏನೈತೆ, ಅದನ್ನು ಪ್ರಶ್ನೆ ಮಾಡುವಂಥ ಒಂದು ಕಾದಂಬರಿ ಅಂತ ನನಗನ್ನಿಸ್ತೈತಿ. ಯಾಕಂದರೆ ಮದುವೆ ಮಾಡ್ಬೇಕಾದ್ರೆ ಎಷ್ಟು ಮೂಲ ಅದು ಮಗಳು ಮದುವೆ ಮಾಡೋದು. ಕಾದಂಬರಿಯ ಕೇಂದ್ರ ವಸ್ತು ಮಗಳು ಮದುವೆ ಮಾಡೋದು. ಅರ್ಧ ಕಾದಂಬರಿ ಅದು ಮಗಳ ಮದುವೆ ಮಾಡೋಕೆ ಅವರು ಮೀಸಲಾಗಿಟ್ಟಾರೆ. ಆಮೇಲೆ ತಂತ್ರ ಬಹಳ ಸರಳ, ವಸ್ತು ಮುಖ್ಯವಾಗಿ ಇದರಲ್ಲೇ ಅವರು ಬಿಂಬಿಸ್ತಾರೆ. ಕಾದಂಬರಿ ಪ್ರಕಾರ ಬಹಳ ಇದೊಂದು ಅದ್ಭುತವಾದಂಥ ಬಹಳ ವಿಶಾಲವಾದಂಥ ಒಂದು ಪ್ರಕಾರ. ಮೊದಲ ನಮ್ಮ ಎಲ್ಲ ಸಾಹಿತ್ಯಗಳೊಳಗೆ ಅದು ಕನ್ನಡ ಆಗಿರಲಿ, ಜಗತ್ತಿನ ಯಾವುದೇ ಸಾಹಿತ್ಯ ಇರಲಿ, ಮೊದಲು ಏನಿದ್ರು ಕಾವ್ಯ. ಮೇಡಮ್ ಅವ್ರು ಹೇಳಿದ್ರಲ್ಲ, ಆಮೇಲೆ 9ನೇ ಶತಮಾನ ಕವಿರಾಜ ಮಾರ್ಗ ಅಲ್ಲಿ ಹಿಡ್ಕೊಂಡು ನಮ್ಮಲ್ಲಿ ಈ ಗದ್ಯ ಬಂದದ್ದು 10ನೇ ಶತಮಾನ ಅಂತ ಏನು ಹೇಳಿದ್ರಲ್ಲ, ಆಗ ಗದ್ಯ ಈ ಪಶ್ಚಿಮದಲ್ಲಿ ಕೂಡ 18ನೇ ಶತಮಾನದಾಗ. ನಮ್ಮ ಕನ್ನಡ ಕಾದಂಬರಿ ಇತಿಹಾಸ ಅಂದ್ರೆ ಭಾಳ ಇಲ್ಲ. 1900 2024, 125 ವರ್ಷ. ಈ 125 ವರ್ಷದೊಳಗೆ ಅಗಾಧವಾದ ಕಾದಂಬರಿಗಳು ಬಂದಿವೆ.
ಇನ್ನು ಈ ವೇದಿಕೆ ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಅಮರೇಶ್ ಗಾಣಿಗೇರ್ ಮಾತನಾಡಿ, ಸಾಹಿತ್ಯ ಓದುಗರಿಗೆ ಕುತೂಹಲ ಜೊತೆಗೆ ಆನಂದ ನೀಡಬೇಕು ಎಂದರು.
ಪುಸ್ತಕದ ಕುರಿತಾಗಿ ಬಹಳಷ್ಟು ಮಾರ್ಮಿಕವಾಗಿ ನಮ್ಮ ಸೋಮಶೇಖರ್ ಕನಕಾಚಲ್ ಅವರು ಬಹಳಷ್ಟು ಮಾರ್ಮಿಕವಾಗಿ ಮಾತನಾಡಿದರು. ಈ ಪುಸ್ತಕದಲ್ಲಿ, ಒಂಟಿ ನಡಿಗೆ ಪುಸ್ತಕದಲ್ಲಿ ಮೂಲ ಬರ್ತಕ್ಕಂಥದ್ದು ಕಮಲಮ್ಮ ಅಂಥೇಳಿ. ಈ ತಾಯಿ ಬಹಳಷ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದಂಥ ತಾಯಿ. ಇವರ ಗಂಡ ತೀರಿ ಹೋದ್ಮೇಲೆ ಆ ಒಂದು ಕೆಲಸದ ಆ ಮನೆಯ ಜವಾಬ್ದಾರಿಯನ್ನು ಕಮಲಮ್ಮವರು ವಹಿಸಿಕೊಂಡು ಆ ಗಂಡನ ನೌಕರಿಯನ್ನು ಪಡೆದುಕೊಂಡು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದಂಥ ಕಮಲಮ್ಮ ಅವರು ಭಾಳಷ್ಟು ಶ್ರದ್ಧೆಯಿಂದ ದಿನದ 8 ತಾಸುಗಳಲ್ಲಿ 7 ತಾಸು ಕೆಲಸ ಮಾಡಿ, ನಾವು ನಮ್ಮ ಶಿಕ್ಷಕ ವೃತ್ತಿಯ ಕೆಲಸವನ್ನು ಮಾಡಿ, ತದನಂತರ 1 ತಾಸು ಆಫೀಸ್ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಈ ತಾಯಿ. ಈ ತಾಯಿಗೆ ಇಬ್ಬರು ಮಕ್ಕಳು, ಒಂದು ಹೆಣ್ಮಗಳು, ಒಂದು ಗಂಡು ಮಗು. ಕವಿತಾ ಅಂಥೇಳಿ ಹೆಣ್ಮಗಳು ಮತ್ತು ಕಿರಣ್ ಅಂಥೇಳಿ ಗಂಡು ಮಗ. ಕವಿತಾ ಅವಳು ಬಹಳಷ್ಟು ಶ್ರದ್ಧೆಯಿಂದ ಓದಿ BComನ್ನು ಮುಗಿಸಿರ್ತಾಳೆ. ಇದು ಭಾಳ ಚೆಂದಿದೆ. ನಾನು ಒಂದು ಎರಡು ಪೇಜಷ್ಟು ಓದಿದ್ದೆ ನಾನು ಬೆಳಗಿನ ಸಂದರ್ಭದೊಳಗೆ. ಭಾಳ ಚೆನ್ನಾಗಿ ಬರೆದಿದ್ದಾರೆ ಮೇಡಮ್ ಅವರು. ಪವರ್ ಮೇಡಮ್ ಅವರು ಬಹಳಷ್ಟು ಒಂದು ಸರಳತೆ ಮತ್ತು ಎಲ್ಲರಿಗೂ ಓದಿದರೆ ತಿಳಿಯುವ ರೀತಿಯಲ್ಲಿ ಈ ಒಂದು ಬರಹವನ್ನು ಬರೆದು ಈ ಪುಸ್ತಕವನ್ನು ಮುದ್ರಣ ಮಾಡಿಸಿದ್ದಾರೆ. ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಫೋನ್ ಮಾಡಿ ನಮ್ಮ ಕೆಂಚರಡಿ ಗುರುಗಳು, ನೀವು ಇದನ್ನು ಅಧ್ಯಕ್ಷತೆ ವಹಿಸ್ಕೋಬೇಕಂತ ಹೇಳಿ ನಾನು ಕೇಳಿದಾಗ, ನಾನು ಗುರುಗಳೇ ಇದು ನನ್ನ ಕೆಲಸ ಅಲ್ಲ, ಇದು ನೀವು ಮಾಡಿರಿ ಅಂತೇಳಿ ನಮ್ಮ ಕೆಂಚರಡಿ ಸರ್ ಕೇಳಿದಾಗ, ನಿನಗೆ ತಿಳಿದಿಲ್ಲ, ನೀ ಅಧ್ಯಕ್ಷ ಆಗಿ ಈ ಕಾರ್ಯಕ್ರಮಕ್ಕೆ ಅಂಥೇಳಿ ನೇರವಾಗಿ ಹೇಳಿದರು. ಹೇಳಿದಾಗ ಆಯಿತು ಗುರುಗಳೇ, ನೀವು ಹೇಳಿದಂದರೆ ನಾನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೋತೀನಿ ಅಂಥೇಳಿ ನಾನು ಕೆಂಚರಡಿ ಗುರುಗಳಲ್ಲಿ ಮತ್ತು ನಮ್ಮ ಪುಂಡ್ಲಿಕ್ ಸರಲ್ಲಿ ಕೇಳಿಕೊಂಡೆ. ಅದರಂತೆ ಈ ಒಂದು ಕಾರ್ಯಕ್ರಮದ ಬಹಳಷ್ಟು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮ ನಡೀತು. ಮತ್ತು ನಮ್ಮ ಗೊರವರ್ ಸರ್ ಹೇಳಿದಂತೆ ನಮ್ಮ ಗಜೇಂದ್ರಗಡದಲ್ಲಿ ಬಹಳಷ್ಟು ಸಾಹಿತಿಗಳು ಇದ್ದಾರೆ. ಸಾಹಿತಿಗಳನ್ನು ಗುರುತಿಸುವಂಥ ಕೆಲಸ ಸಾಹಿತ್ಯ ಪರಿಷತ್ತು ಮಾಡ್ತಾ ಬರುತ್ತೆ. ಅದರ ಆಸಕ್ತಿಯನ್ನು ಎಲ್ಲರೂ ವಹಿಸ್ಕೋಬೇಕಾಗತ್ತೆ, ಒಬ್ಬರಿಂದ ಮಾಡೋಕ್ಕಾಗಲ್ಲ. ಇಲ್ಲಿ ಹೆಂಗಾಗಿದೆ ಅಂದರೆ, ಸಾಹಿತ್ಯ ಪರಿಷತ್ತು ಇದು ಯಾರು ಸತ್ತು ಅಲ್ಲ, ಎಲ್ಲರಿಗೂ ಇರ್ತಕ್ಕಂಥದ್ದು ಇದು ಸಾಹಿತ್ಯ ಪರಿಷತ್ತು. ಅಲ್ಲಿ ಒಂದಿಷ್ಟು ಸಲಹೆ ಸೂಚನೆಗಳ ಜೊತೆಗೆ ತಾವು ಕೂಡ ಕೈ ಜೋಡಿಸಿದರೆ ಇನ್ನೂ ಎತ್ತರಕ್ಕೆ ಈ ಸಾಹಿತ್ಯ ಪರಿಷತ್ತು ಬೆಳೆಯುತ್ತೆ ಅಂಥೇಳಿ ಈ ವೇದಿಕೆ ಮುಖಾಂತರ ಗೌರವ ಸರ್ ಅವರಿಗೆ ಮತ್ತು ಅವರಿಗೆ ನಾನು ಯಾವಾಗಲೂ ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ಸರ್ ಏನಾದರೂ ಕಾರ್ಯಕ್ರಮದ ಒಂದು ಮಾರ್ಗದರ್ಶನ ತಮ್ಮಿಂದ ಇರಬೇಕು, ಅದರ ಒಂದು ನಮ್ಗೆ ತಿಳಿಸ್ಬೇಕು ಅಂಥೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ನಮ್ಮ ಯಾಗೀರ್ ಸರ್ ಅವ್ರನ್ನ ನಾನು 30 ವರ್ಷದಿಂದ ನಾನು ಅವ್ರನ್ನ ನಮ್ಮ ಜೊತೆಗೆ, ಅವರು ನಮಗೂ ಕೂಡ ಒಳ್ಳೆಯ ಮಾರ್ಗದರ್ಶಕರು. ಅವರು SP ಆಗಿ ನಮ್ಮ ಗುಲ್ಬರ್ಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರತಿ ಶನಿವಾರ ಐತಾರ ನಾವು ನೋಡ್ತೀವಿ ಅವ್ರನ್ನ, ಪ್ರತಿ ಐತಾರ ಶನಿವಾರ ಅಷ್ಟೊಂದು ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ಮ್ಯಾಗೇರಿ ಸರ್ ಅವರು ಡಾಕ್ಟ್ರೇಟನ್ನು ಪಡೆದುಕೊಂಡು ಬಹಳಷ್ಟು ಸಾಹಿತ್ಯದ ಬಗ್ಗೆ ಆಸಕ್ತಿಯನ್ನು ವಹಿಸಿಕೊಂಡು ಸಾಹಿತ್ಯವನ್ನು ಬೆಳೆಸಲಿಕ್ಕೆ ಅವರು ಕೂಡ ಶ್ರಮಿಸ್ತಾ ಇದ್ದಾರೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಮಂಗಳಾ ದೇಶ್ಮುಖ್, BA Kenchareddy, Pundlik Kalignur, TS Guruvar, Sharanappa Naregal ಹಾಗೂ ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು, ಸಾಹಿತಿಗಳು, ಕಲಾವಿದರು ಪಾಲ್ಗೊಂಡಿದ್ದರು.